ರೈತರಿಗೆ ಅನ್ಯಾಯ, ಮೆಕ್ಕೆಜೋಳದ ಬೆಲೆ ಕುಸಿತ. ಈ ವಿಚಾರವಾಗಿ ಚಿಕ್ಕಬಳ್ಳಾಪುರದಲ್ಲಿ ರೈತರು ದೊಡ್ಡ ಪ್ರತಿಭಟನೆಯನ್ನು ಮಾಡೋಕೆ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಾ ಇದ್ದಾರೆ. ರಾಜ್ಯ ರೈತ ಸಂಘ ಹಾಗೂ ಇದಕ್ಕೆ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಲಾಗ್ತಾ ಇದೆ. ಈ ಒಂದು ವಿಚಾರವಾಗಿ ಚಿಕ್ಕಬಳ್ಳಾಪುರದಲ್ಲಿ ರೈತರು ಇದೇ ವಿಚಾರವಾಗಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡೋಕೆ ಮುಂದಾಗಿದ್ದಾರೆ. ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಏನಿದೆ ಅದರಿಂದ ಆಗ್ತಾ ಇರೋದು ರೈತರಿಗೆ ಅನ್ಯಾಯ ಮತ್ತು ರೈತರ ಮೇಲೆ ದೌರ್ಜನ್ಯವನ್ನು ಖಂಡಿಸಿ ಪ್ರೊಟೆಸ್ಟ್ ಆಗ್ತಾ ಇದೆ. ಈ ಒಂದು ವಿಚಾರವಾಗಿ ರೈತರ ಪ್ರತಿಭಟನೆಗೆ ಸಾಥ್ ಕೂಡ ಕೊಡ್ತಾ ಇದ್ದಾರೆ ಮುತಾಲಿಕ್. ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿದ್ರು ಮುತಾಲಿಕ್. ಆದರೆ ಆ ಸಮಯದಲ್ಲಿ ಏನಾಯ್ತು ಅಂದರೆ ಒಳಗಡೆ ಬಿಡದೆ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯ ಗೇಟ್ ಬಳಿನೇ ತಡೆದು ಪೊಲೀಸರು ತಡೆ ಹಿಡಿದಿದ್ದಾರೆ. ಅವರಿಗೆ ಭದ್ರತೆಗಾಗಿ ಗೇಟ್ ಮುಂಭಾಗದ ಒಂದು ಬ್ಯಾರಿಗೇಟ್ಗಳನ್ನು ಕೂಡ ಅಳವಡಿಸಿದ್ದಾರೆ ಪೊಲೀಸರು, ಅಳವಡಿಕೆಯನ್ನು ಮಾಡಿದ್ದಾರೆ. ರೈತರಿಗೆ ಅನ್ಯಾಯ ಆಗಿದೆ ಮತ್ತು ಮೆಕ್ಕೆಜೋಳದ ಒಂದು ಬೆಲೆ ಏನಿದೆ ಸಾಕಷ್ಟು ಕುಸಿತವನ್ನು ಕಂಡಿದೆ. ಈ ಒಂದು ವಿಚಾರವಾಗಿ ಚಿಕ್ಕಬಳ್ಳಾಪುರದಲ್ಲಿ ರೈತರು ಒಂದು ದೊಡ್ಡ ಪ್ರತಿಭಟನೆಯನ್ನ ಮಾಡೋಕೆ ಮುಂದಾಗಿದ್ದಾರೆ, ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಏನಿದೆ ಇವೆರಡರಿಂದ ಪ್ರತಿಭಟನೆ ಮಾಡೋಕೆ ಸಿದ್ಧತೆಯನ್ನು ಮಾಡಿಕೊಳ್ತಾರೆ. ಒಂದು ರೈತರಿಗೆ ಅನ್ಯಾಯ ಆಗಿದೆ, ರೈತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ರೈತರ ಪ್ರತಿಭಟನೆಗೆ ಸಾಥ್ ಕೊಟ್ಟಿದ್ದಾರೆ ಬಂದು ಪ್ರಮೋದ್ ಮುತಾಲಿಕ್. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬಂದಿದ್ರು ಅವರು. ಬಂದಂತಹ ಸಮಯದಲ್ಲಿ ಅಲ್ಲಿ ಪೊಲೀಸರು ಒಳಗಡೆ ಬಿಡದೆ ಗೇಟ್ ಬಳಿನೇ ಅವರನ್ನ ನಿಲ್ಲಿಸಿದ್ದಾರೆ, ತಡೆ ಹಿಡಿದಿದ್ದಾರೆ ಮುತಾಲಿಕ್ ಅವರು. ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗ್ತಾ ಇದೆ ಚಿಕ್ಕಬಳ್ಳಾಪುರದಲ್ಲಿ. ಈ ಒಂದು ವಿಚಾರವಾಗಿ ರೈತರು ಏನು ಮೆಕ್ಕೆಜೋಳದ ಒಂದು ಇದು ಒಂದು ಬೆಲೆ ಏನಿದೆ ಅದು ಕುಸಿತ ಕಂಡಿದೆ. ಈ ಒಂದು ವಿಚಾರವಾಗಿ ಮತ್ತೆ ರೈತರಿಗೆ ಅನ್ಯಾಯ ಆಗುತ್ತಿರುವಂತಹ ಒಂದು ವಿಚಾರವಾಗಿ ಪ್ರಮೋದ್ ಮುತಾಲಿಕ್ ಬಂದಿದ್ರು, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬಂದಿದ್ರು. ಅಲ್ಲಿ ಬಂದಾಗ ಪೊಲೀಸರು ತಡೆದ್ರು, ಅವರನ್ನ ನಿಲ್ಲಿಸಿದ್ದಾರೆ. ಹೀಗಾಗಿ ಅಲ್ಲಿ ಒಂದು ರೀತಿಯಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಂಡಿತ್ತು. ಏನು ರೈತರಿಗೆ ಅನ್ಯಾಯ ಆದರೂ ವಿಚಾರವಾಗಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಪ್ರಮೋದ್ ಮುತಾಲಿಕ್ ಬಂದಿದ್ರು, ಅವ್ರನ್ನ ತಡೆದಿದ್ದಾರಂತೆ ಪೊಲೀಸರಲ್ಲಿ. ಪ್ರಮೋದ್ ಮುತಾಲಿಕ್ ಏನು ರೈತರಿಗೆ ಬೆಂಬಲ ಕೊಡೋಕೆ ಬಂದಾಗ ಪೊಲೀಸರು ಅವರನ್ನ ತಡೆದು ನಿಲ್ಲಿಸಿದ್ದಾರೆ ಗೇಟ್ ಹತ್ರ ಈ ಸಮಯದಲ್ಲಿ. ಯಾಕಂದ್ರೆ ರೈತರಿಗೆ ಅನ್ಯಾಯ ಆಗ್ತಾ ಇತ್ತು, ಅದನ್ನು ಅನ್ಯಾಯ ಕೇಳೋಕೆ ರೈತರು ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಮುಂದಾಗಿದ್ರು. ರೈತ ಸಂಘ ಮತ್ತು ಹಸಿರು ಸೇನೆ ಏನಿತ್ತು ಇವರು ಸೇರಿಕೊಂಡು ಪ್ರತಿಭಟನೆ ಮಾಡೋಕೆ ಮುಂದಾಗಿದ್ರು. ಹೀಗಾಗಿ ಈ ಒಂದು ವಿಚಾರವಾಗಿ ನಾನು ಕೂಡ ಬೆಂಬಲ ಕೊಡ್ತೀನಿ ಅಂತ ಮುತಾಲಿಕ್ ಬಂದಿದ್ರು. ಭದ್ರತೆಗಾಗಿ ಗೇಟ್ ಮುಂಭಾಗದಲ್ಲಿ ಬ್ಯಾರಿಗೇಟ್ಗಳನ್ನು ಅಳವಡಿಸಲಾಗಿದೆ. ಅದೇ ಬ್ಯಾರಿಗೇಟ್ನ ಅಡ್ಡ ಹಾಕಿ ಮುತಾಲಿಕ್ ಅವರನ್ನು ತಡೆದಿರುವಂಥದ್ದು ಪೊಲೀಸರು. ಇದೇ ವಿಚಾರವಾಗಿ ರೈತರ ಹೋರಾಟಕ್ಕೆ ಈಗ ಪ್ರಮೋದ್ ಮುತಾಲಿಕ್ ಅವರ ಒಂದು ಬೆಂಬಲ ಕೂಡ ಸಿಕ್ಕಿದೆ. ಎಲ್ಲ ಒಂದು ಕಡೆ ರೈತರಿಗೆ ಇದೊಂದು ಶಕ್ತಿ ಅಂತಾನೆ ಹೇಳ್ಬೋದು. ಹೀಗಾಗಿ ಏನು ಚಿಕ್ಕಬಳ್ಳಾಪುರದಲ್ಲಿ ರೈತರು ಪ್ರತಿಭಟನೆಯನ್ನು ಮಾಡೋಕೆ ಮುಂದಾಗಿದ್ರು. ಆ ಒಂದು ವಿಚಾರವಾಗಿ ಇದು ದೊಡ್ಡ ಮಟ್ಟಕ್ಕೆ ಹೋಗೋ ಥರ ಕಾಣ್ತಾ ಇದೆ. ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿದ್ರು ಪ್ರಮೋದ್ ಮುತಾಲಿಕ್. ಆ ಸಮಯದಲ್ಲಿ ಅವರ ಕಾರನ್ನು ಅಲ್ಲೇ ತಡೆದ್ರು, ಪೊಲೀಸರು ಗೇಟ್ನಲ್ಲಿ ತಡೆದು ನಿಲ್ಲಿಸಿದ್ರು. ಅದಾದ ನಂತರ ಮುತಾಲಿಕ್ ಅವರ ಕೆಳಗಡೆ ಇಳಿದು ಬರ್ತಾರೆ, ಒಳಗಡೆ ಬರ್ತಾರೆ.
ಭದ್ರತೆಯ ಒಂದು ದೃಷ್ಟಿಯಿಂದ ಬ್ಯಾರಿಗೇಟ್ಗಳನ್ನು ಅಳವಡಿಸಲಾಗಿದೆ ಜಿಲ್ಲಾಧಿಕಾರಿಗಳ ಒಂದು ಕಚೇರಿ ಮುಂದೆ. ಯಾಕಂದರೆ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಗುವಂತಹ ಒಂದು ಸಾಧ್ಯತೆ ಇದೆ. ಹೀಗಾಗಿ ಚಿಕ್ಕಬಳ್ಳಾಪುರ ರೈತರು ಏನು ಮಾಡಬೇಕಂತ ಒಂದು ಹೋರಾಟ ಮಾಡಬೇಕಂತ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದಾರೆ. ಅದಕ್ಕೆ Pramod Muthalik ಸಾಥ್ ಕೊಟ್ಟಿದ್ದಾರೆ ಈ ಒಂದು ವಿಚಾರವಾಗಿ.
ಎಲ್ಲಿ ಮೇಲೆ ಹೋಗ್ಬೇಕಾ? ಎಲ್ಲಿ ಮೇಲೆ ಹೋಗ್ಬೇಕಾ?
ಚಿಕ್ಕಬಳ್ಳಾಪುರದಲ್ಲಿ ನಡೆಯುವಂತಹ ಒಂದು ಪ್ರೊಟೆಸ್ಟ್ ಏನಿದೆ ಅದೊಂದು ವಿಚಾರವಾಗಿ ಸಚಿವ ಜಮೀರ್ ವಿರುದ್ಧ Pramod Muthalik ವಾಗ್ದಾಳಿ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ Pramod Muthalik ಏನಿದ್ದಾರೆ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಜಮೀರ್ ವಿರುದ್ಧ. ಜೋಳದ ವ್ಯಾಪಾರಿಗಳಿಗೆ, ಹೈದರಾಬಾದ್ ಮೂಲದ ಒಂದು ವ್ಯಾಪಾರಿಗಳೇನಿದ್ದಾರೆ ಅವರಿಂದ ಮೋಸ ಆಗ್ತಾ ಇದೆ, ಮೋಸಗಾರರಿಗೆ ಜಮೀರ್ ಅಹಮದ್ ಬೆಂಬಲವನ್ನು ನೀಡ್ತಾ ಇದ್ದಾರೆ. ರೈತರ ಪರ ನಿಲ್ಲಬೇಕಾದಂತಹ ಸಚಿವರು ಮೋಸಗಾರರ ಜೊತೆ ಕೈ ಜೋಡಿಸ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಕೂಡಲೇ ಆರೋಪಿಗಳ ಒಂದು ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದಾರೆ Pramod Muthalik. ರೈತರಿಗೆ ಆಗಿರುವಂತಹ ಒಂದು ಅನ್ಯಾಯವನ್ನ ಭರಿಸಬೇಕು, ಅದರ ಜೊತೆಗೆ ರೈತರ ಸಂಪೂರ್ಣ ಹಣವನ್ನು ವಾಪಸ್ ಕೊಡುವವರೆಗೂ ಕೂಡ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸಚಿವ ಜಮೀರ್ ವಿರುದ್ಧ. ಈ ರೀತಿಯಾದಂತಹ ಮಾತನಾಡ್ತಾ ಇರುವಂಥದ್ದು Pramod Muthalik. ಯಾಕಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಏನಾಗ್ತಾ ಇದೆ, ಅಲ್ಲಿನ ರೈತರು ಸರಿಯಾದ ಬೆಲೆ ಸಿಗ್ತಾ ಇಲ್ಲ, ಮತ್ತೆ ವ್ಯಾಪಾರಿಗಳಿಗೆ ಮೋಸ ಆಗ್ತಾ ಇದೆ. ಜೋಳದ ವ್ಯಾಪಾರಿಗಳಿಗೆ ಹೈದರಾಬಾದ್ ಮೂಲದ ವ್ಯಾಪಾರಿಗಳಿಂದ ಮೋಸ ಆಗ್ತಾ ಇದೆ, ಅದನ್ನು ತಡಿಬೇಕು. ಮೋಸಗಾರನ ತಡಿಬೇಕಾದಂತಹ ಒಂದು ಸಚಿವರು ಜಮೀರ್ ಅಹಮದ್ ಏನಿದ್ರು ಅವರು ಅವರಿಗೆ ಬೆಂಬಲ ಕೊಡ್ತಾ ಇದ್ರು. ಇದು ಎಷ್ಟರ ಮಟ್ಟಿಗೆ ಸರಿ? ರೈತರ ಪರ ನಿಲ್ಬೇಕಾದವರು ಮೋಸಗಾರರ ಪರ ನಿಲ್ತಾ ಇದ್ದಾರೆ ಯಾಕೆ? ಈ ಒಂದು ವಿಚಾರವಾಗಿ ಕೂಡಲೇ ಕ್ರಮ ಕೈಗೊಳ್ಳಬೇಕು, ಅವರಿಗೆ ಪರಿಹಾರವನ್ನು ಕೊಡಬೇಕು, ನ್ಯಾಯ ಸಿಗೋ ಥರ ಮಾಡಬೇಕು, ರೈತರ ಪರವಾಗಿ ನಿಲ್ಲಬೇಕು ಅಂತ Pramod Muthalik ಹೇಳಿರುವಂಥದ್ದು. ರೈತರ ಒಂದು ಸಂಪೂರ್ಣ ಹಣವನ್ನು ವಾಪಸ್ ಕೊಡೋವರೆಗೂ ಕೂಡ ನಾನು ಹೋರಾಟವನ್ನು ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ Pramod Muthalik.
ಜಮೀರ್ ಅಹ್ಮದ್ ಅವರು ಅವ್ರ ರಿಲೇಷನ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಎಂಥ ರಿಲೇಷನ್ ಇದ್ದಾರೆ? ಇಲ್ಲಿ ಗುಂಡಾಗಳ ರಿಲೇಷನಾ, ಮೋಸಗಾರರ ರಿಲೇಷನ್ ಇರೋದಾ, ಚೀಟಿಂಗ್ ಮಾಡುವಂಥವ್ರ ರಿಲೇಷನ್ ಇರೋದಾ? ಅಂಥವ್ರ ಸಲುವಾಗಿ ನೀವು ಇವತ್ತು ಮಾಡ್ತಾ ಇದ್ರಿ. ರಾಮಕೃಷ್ಣ ಅನ್ನುವಂಥವ್ರು 25 ವರ್ಷದಿಂದ ವ್ಯವಹಾರ ಮಾಡುತ್ತಾ ಇದ್ದಾರೆ. ರೈತರ ಪರವಾಗಿ ವ್ಯವಹಾರ ಮಾಡ್ಕೊಂಡು ಅವರು ಪ್ರಾಮಾಣಿಕವಾಗಿ ರೈತರಿಗೆ ತಲುಪಿಸುವಂಥ ಪ್ರಕ್ರಿಯೆ ಮಾಡ್ತಾ ಬಂದಿದ್ದಾರೆ. ಈಗ ಒಮ್ಮೆಲೆ ಈ ರೀತಿ ಕೋಟಿಗಟ್ಟಲೆ ತಲೆ ಮೇಲೆ ಕೈ ಇಡೋದು ಅಂತಂದರೆ, ಸೊ ಅವ್ರು ಜೈಲಿಗೆ ಹಾಕಿದ್ರು, ಜೈಲಿನಿಂದ ಮಂತ್ರಿಗಳ ಫೋನ್ ಬಂದ ತಕ್ಷಣ ಬಿಡುಗಡೆ ಆಗಿದೆ. ಇವತ್ತು ಯಾವುದೇ ರೀತಿಯ ಚೀಟಿಂಗ್ ವ್ಯವಹಾರ ಇದು. ಸೊ ಅಂಥ ಜಮೀರ್ ಅಹ್ಮದ್ ಅವರು, ನಾನು ಹೇಳೋದು, ನೀವು ನಿಮ್ಮ ನಡತೆ, ನಿಮ್ಮ ವರ್ತನೆ ಗುಂಡಾಗಳ ಪರವಾಗಿ ಇರಬಾರ್ದು ಅಂತನ್ನುವಂಥದ್ದು ಹೇಳಿದ್ರೆ ಮೋಸಗಾರ ಪರವಾಗಿ ಇರಬೇಡಿ ನೀವು. ರೈತರಿದ್ದಾರೆ, ನೀವು ಮಿನಿಸ್ಟರ್ ಮಾಡಿದ್ದೀವಿ ನಾವು, ಪುಕ್ಕಟೆ ಅಲ್ಲ. ಗುಂಡಾಗಳ ಪರವಾಗಿ ನಿಂತ್ಕೊಳ್ಳುವಂಥದ್ದು ನಿಮ್ಗೆ ಶೋಭೆ ತರುವಂಥದ್ದಲ್ಲ.
ಇವತ್ತು ನೀವು ಹೈದರಾಬಾದ್ ಆ 3 ಜನ ಯಾರ್ರೀ ಅವರು? 5 ಕೋಟಿ ಮೇಲೆ ಎಲ್ಲಿದೆ ಮಾಫಿಯಾ ಇದೆ, ಅದು ದೊಡ್ಡ ಮಾಫಿಯಾ ಕೆಲಸ ಮಾಡ್ತಾ ಇದೆ. ರೈತರ ಹೊಟ್ಟೆ ಮೇಲೆ ಕಾಲಿಡ್ತಾ ಇದ್ದಾರೆ, ರೈತರು ಭಿಕ್ಷೆ ಬಿಡುವಂಗ್ ಮಾಡ್ತಾ ಇದ್ದಾರೆ. ಸೊ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಇದನ್ನು ಸ್ವಲ್ಪ ಗಮನಿಸಬೇಕು ನೀವು. ನಾವು ರೈತರ ಪರವಾಗಿ ಅಂತ ಹೇಳುವಂಥವ್ರು ಇದು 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 ರೈತರ ಪರವಾಗಿನಾ? ಸೊ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಜಮೀರ್ ಅಹ್ಮದ್ ಅವರಿಗೆ, ಇಲ್ಲಿಯ ಉಸ್ತುವಾರಿ ಮಂತ್ರಿಗೂ ಕೂಡ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನೀವು ಒಂದು ವಾರ 15 ದಿನದೊಳಗೆ ಇದು ಬಗ್ಗೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.